ಮಾತ ಕಾಪುದಮ್ಮನ ಭಕ್ತರಿಗೆ ನಮಸ್ಕಾರ. ನಮ್ಮ ಮಾತ ಕಾತೊಂದುಪ್ಪುನ ಅಮ್ಮನ ದಿವ್ಯ ದೇಗುಲ ದ ಕಾಮಗಾರಿ ಪೂರ ಮುಗಿಯೊಂದು ಬರೊಂದುಂಡು. ಐಕ್ ಸರಿಯಾದ ಅಮ್ಮನ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವಲ ಐಕ್ ದಿನ ನಿಗದಿ ಮಲ್ಪರೆಗೆ ಪಂದು ಎಲ್ಲಂಜಿ ಏಪ್ರಿಲ್ ಒಂಬತ್ತನೇ ತಾರೀಕು ಕಾಂಡೆ ಒಂಜಿ ಧಾರ್ಮಿಕ ವಿಧಿವಿಧಾನದ ಮೂಲಕ ಆ ದಿನ ಸಮಯನು ನಮ್ಮ ಕುಮಾರಗುರು ತಂತ್ರಿಲು ಘೋಷಣೆ ಮಲ್ಪರೆ ಉಲ್ಲೇರು. ಈ ಒಂಜಿ ಕಾರ್ಯಕ್ರಮ ವಿಶೇಷ ರೀತಿ ನಡಪುಂಡು ದೇಗ್ ಪಂಡ ಅಮ್ಮನ ದೇಗುಲ ಎಂಚ ಒಂಜಿ ವಿಶೇಷವಾದ ತಯಾರಾತಂಡ ಅಂಚೆನೆ ಈ ಕಾರ್ಯಕ್ರಮಲ ಎಲ್ಲಂಜಿ ಅಮ್ಮನ ದೇಗುಲದ ದೇಗುಲೋಡು ಪ್ರಾರ್ಥನೆ ಮಲ್ತದು ಒಂಜಿ ಎರುಕುಲು ಎರುಕುಲೆನ್ಲೆ ತೊಂಪೋದು ಗರ್ಭಗುಡಿತ ಉಲೈಡು ದತ್ತದು ಅವೇನು ಸ್ವಚ್ಛತೆ ಮಲ್ತದು ಅವೆಡ್ ಬೊಕ್ಕ ಬೀಜ ಬಿತ್ತದು ವರ್ಂಬ ಬಗೆತ ದವಸ ಧಾನ್ಯನು ಬಿತ್ತದು ಆ ಬಿತ್ತಿನ ಬೀಜ ಅವು ಮೊಳಕೆ ಬತ್ತದು ಪದ್ನೆಡ್ಮ ದಿನೋಡು ಬೊಕ್ಕ ಐಕ್ ಗೋವುಲೇನು ಗೋ ಒರ್ಂಬ ಪೆತ್ತ ಕಂಜಿನ ಪೂಜೆ ಮಲ್ಪುನ ಮುಖಾಂತರ ಅಮ್ಮನ ಸನ್ನಿಧಾನದ ಉಲಾಯ್ ಬುಡ್ದು ಐಕುಲು ಅವಲೆ ವಾಸ ಮಲ್ತದು ಅವೇನು ಮೇಯೊಂದುಪ್ಪುನ ಒಂಜಿ ಬಾರಿ ಪೊರ್ಲುದ ಒಂಜಿ ಕಾರ್ಯಕ್ರಮನು ನಮ್ಮ ತಂತ್ರಿಲು ಐವನ ಆಲೋಚನೆ ಮಲ್ತದು ಅವೇನು ಕಾರ್ಯರೂಪ ಕಣೋಡು ಪಂದು ಎಣ್ಣದ ಪೂರ್ವ ಎಂಕುಲು. ಈ ಒಂಜಿ ಮಾತ ಸಮಾರಂಭನು ಭಕ್ತವೃಂದ ಕಣ್ತುಂಬಿಸೋಡು ಮಾತೆರ್ಲ ನಿಗುಲು ಐಟ್ ಭಾಗವಹಿಸೋಡು ಪಂದು ಎನ್ನ ವಿನಂತಿ. ಎಲ್ಲಂಜಿ ಏಪ್ರಿಲ್ ಒಂಬ ತಾರೀಕು ದಾಣಿ ಈ ಬ್ರಹ್ಮಕಲಶೋತ್ಸವದ ದಿನ ನಿಗದಿ ಮಾಡಿದ ಘೋಷಣೆ ಆಯಿ ಬೊಕ್ಕ ಅವು ಇರುವತ್ತೈದನೇ ಜನವರಿ ಪದ್ನಾಲ್ಕು ಬೊಕ್ಕ ನಡಪುನಂದಾಂಡಲ ಪ್ರತಿ ತಿಂಗಳು ವಿಶೇಷವಾಯಿನ ಒಂಜೊಂಜಿ ಪೂಜೆದ ಮುಖಾಂತರ ಈ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ನಡಪರೆ ಉಂಡು. ಅಂಚಾದ ಎಲ್ಲಂಜಿ ಪ್ರಥಮವಾದ ನೆಕ್ಕ ಚಾಲನೆ ಕೊರ್ಪಿನ ಈ ವಿಶೇಷ ಕಾರ್ಯಕ್ರಮಡು ಮಾತ ಭಕ್ತವೃಂದದಗುಲು ಮುಂಬೈ ಉಪ್ಪು ಬ್ಯಾಂಗ್ಳೂರು ಉಪ್ಪು ಪರದೇಶೋಡು ತಿನಗುಲು ನಿಗುಲು ಏತ್ ಜನಕ್ಕೂ ಬರ್ರೆಗಾಪುಂಡು ನಿಗುಲು ಖಂಡಿತ ಬರೋಡು ಬರೋಡು. ಅಂಚೆನೆ ನಮ್ಮ ಊರುಡುತ್ತಿನ ಮಾತ ಗುತ್ತು ಮನೆತನದಗುಲು, ವಿಶೇಷವಾದ Kaup ಪೇಟೆದ ವ್ಯಾಪಾರಿ ವರ್ಗ, ಅಂಚನೆ ಇಡೀ Kaup ವಿಧಾನಸಭಾ ಕ್ಷೇತ್ರಡು ಇತ್ತೆನೆ ಇತ್ತಿನ ಪೂರ ಗ್ರಾಮ ಸಮಿತಿ ಆದ ಇತ್ತಿನ ಭಕ್ತವೃಂದದಗುಲು ನಿಗುಲು ಮಾತೆರ್ಲ ಎಲ್ಲಂಜಿ ಸೇರ್ದು ಈ ಒಂಜಿ ವಿಶೇಷ ಕಾರ್ಯಕ್ರಮಡು ಭಾಗವಹಿಸೋಡು ಪಂದು ಎನ್ನ ಪ್ರಾರ್ಥನೆ.